ಅವ್ರ ಅಪ್ಪ ಸರ್, ಆ ಅಮ್ಮ ತಾಯಿ ಸರ್.
ಮುಂದಿದ್ದಲ್ಲ ವಿಡಿಯೋದಾಗ ಅವರು
ಸರ್, ಆರು ಮಂದಿ ಇರ್ತೀವಿ ಸರ್.
ಮುಂದೆ ಆ ವಿಡಿಯೋ ನೋಡಿದ್ ನಾನು. ಏ ಅದೇ ಒಂದು ಎರಡು ಮೂರು ನಿಮಿಷ ಆಗಿಲ್ಲ ನೋಡು.
ಹಿಡ್ಕೊಂಡು ಹೊಂಟ್ರ ಸರ್ ಖುಷಿಲೆ ಗೊತ್ತಿಲ್ಲ. ನೋ ಸೆಕೆಂಡ್ ಯಪ್ಪ ಯವ್ವ ಅಂತ ತಿಳ್ಕೊಂಡು ಅದು ನೋಡ್ಬಿಟ್ರೆ ಸರ್, ಅವಾಗ ಅದು ಬರ್ನ್ ಆಗಿಬಿಟ್ಟೆ ಸರ್. No second sir.
ಏನಪ್ಪ ದೇವ್ರ ಇಚ್ಛಾ ದುರ್ದೈವ. ಏನು ಹುಡುಗರು ಉತ್ಸಾಹದಾಗ ಏನೋ ಮಾಡ
ಅವನ ಮನೆ ನಡೆಸ್ಬೇಕು. ಆ ತಾಯಿ ನಾಲ್ಕಾಡೋದು ಆಡಕ್ಕೆ ಹೋಗ್ತಾಳ್ರಿ. ಇತ್ತು ಮನುಷ್ಯ ತಂದೆ ಅನ್ಕರ್ ಹೋಗಲ್ರಿ ಕೆಲ್ಸಕ್ಕೆ, ಅವನ ದುಡಿಬೇಕು.
ಇವೇನನ್ನ ಅದು ಅವಾಗ ಅವಾಗ ಎಸ್ ಸರ್ ಅಂದ್ರೆ ಅಷ್ಟು ಪ್ರಯಾಣದಲ್ಲಿಂದ ಇದ್ದ ಅಷ್ಟು ಪ್ರಯಾಣನ ಕೊಟ್ಟ ಯಪ್ಪ, ಅವಾಗ ಅಷ್ಟು ಪ್ರಯಾಣ ಕೊಟ್ಟು ಉಂಡಾನ ತಿಂದಾನ ಎಲ್ಲ ಮಾಡ್ಯಾನ್ರಿ. ನಮ್ಮ ಕೂಟಾಗಿ ಬರ್ತಾನೆ ತಡಿಬೇವು ಅಂತ ಹೊರಗೆ ಹೋದ, ಒಳಗೆ ಬರ್ಲಿಲ್ಲ ರೀ. ಕಳ್ಕಂದು ಇವತ್ತು ತಾಯಿ ಕಳ್ಕೊಂಡು ಬಂದಾನೆ ಯಪ್ಪ. ಮತ್ತು
ಅವ್ರ ತಾಯಿ ತಿರ್ಕೊಂಡು
ನನ್ನ ಕಷ್ಟ, ನನ್ನ ದೈವ ಎಂತ ಚಲೋದ್ ಬರ್ದಾನ ನೋಡ್ರಿ. ನನ್ನ ಮಗ ಎಂತ ಕೊಟ್ಟ ನನಗ. ಇತ್ತಾಗ ತಾಯಿ ನೋಡ್ಲೆ, ಇತ್ತಾಗ ಮಗನ್ ನೋಡ್ಲೆ, ಇತ್ತಾಗ ಎರಡು ಮಂದಿ ಹೆಣ್ಮಕ್ಳು ನೋಡ್ಲೆ, ಇತ್ತಾಗ ಗಂಡನ್ ನೋಡ್ಲೆ, ನಾ ಎಂತ ಇದ್ರೊಳಗೆ ನನ್ನ ಸಿಗಿಸ್ಬಿಟ್ರಿ ಯಪ್ಪ.
ಹತ್ತು ವರ್ಷದಿಂದ ಸರ್ ಯಶದ್ ಬಂತಿಲ್ಲ ಸರ್. ಒಂದು ವಾರ ಮೊದಲ ಟ್ರಿಪಲ್ ಸಾಲ ಮಾಡ್ಕೊಂಡು ಅದು ಮಾಡ್ಕೊಂಡು ಭಾಳ ಅಂದ್ರೆ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ವಯಸ್ಸಿನ ಹುಡುಗರು ಸರ್. ಅವ್ರ ಒಂದು ಕ್ರೇಜ್ ಸರ್ ಅದು. ಒಟ್ಟು ಒಂದು ಇದು ಮಾಡ್ಬೇಕು, ಹಾಲಾಭಿಷೇಕ ಮಾಡ್ಬೇಕು, ಆಮೇಲೆ ಕ್ಷೀರಾಭಿಷೇಕ ಮಾಡ್ಯಾರ ಸರ್ ಅವ್ನ ಫೋಟೋ.
ಏನಾಗೈತೆ ನಿನಗೇನು ನುಕ್ಸಾನ್ ಆಗೈತಿ ಯಾರೂ ತುಂಬ ಕೊಡಕ್ಕಾಗಲ್ಲ.
ನಾಲ್ಕು ರೂಪಾಯಿ ಅನ್ನ ಇಟ್ಕೊಂಡು ಹೋಗಿ ಅದನ್ನ ಮಾಡೋದ.
ಅದು ದೇವ್ರದ್ದು ಇಚ್ಛೆ, ಅದು ಏನು ಮಾಡೋಕ್ಕಾಗೋದಿಲ್ಲ. ಸಿದ್ದರಾಮಯ್ಯನವ್ರಿಗೆ, ಮುಖ್ಯಮಂತ್ರಿಗಳಿಗೆ ನಾ ಇದು ಹೇಳಿಕೊಳ್ಳೋ ಶಾಕ್ ಆಗ್ತದೆ. ಮೂರು ಮಂದಿ ಅಲ್ಲೇ ಸ್ಪಾಟ್ನಾಗ ಡೆತ್ ಆತ್ರಿ ಅಂತ ಸಾಧ್ಯ ಪರಿಹಾರ ಕೊಡೋನು ಅಂತೇಳಿ ಚೆಕ್ನು ಕಳಿಸ್ಕೊಟ್ರೆ ಅವರು.
ಅಳ್ಬೇಡ, ಅಳ್ಬೇಡ, ಹಿಡ್ಕೊ. ಅಮ್ಮ ಹಿಡ್ಕೊ. ಯಜಮಾನ್ ಹಿಡ್ಕೊ. ಹನುಮಪ್ಪ, ಹನುಮಪ್ಪ ಹಿಡ್ಕೊ.
ಧೈರ್ಯ ಮಾಡ್ಬೇ ಅಮ್ಮ, ಧೈರ್ಯ ಮಾಡ್ಬೇ.
ಅಮ್ಮ, ನೀವು ಈ ಕಡೆ ಬರ್ರಿ, ಅವ್ರ ಆ ಕಡೆ ಬರ್ತೀನಿ.
ನೀ ಆ ಕಡೆ
ಹಿಂದೆ ಬರ್ರಿ, ಹಿಂದೆ ಬರ್ರಿ.
ಇದು ಅಲ್ಲೇ ಸ್ಪಾಟ್ ಆಗಿದ್ದೆ.
ಸ್ಪಾಟ ಸರ್
ಇನ್ನೂ ಸ್ವಲ್ಪ ಮುಂದೆ ಬರ್ರಿ. ಸಾಹೇಬ್ರ ಕೈ ಒಳಗೆ ನೋಡ್ತಾರ ಹಂಗೆ ಸ್ವಲ್ಪ.
ಇಲ್ಲಪ್ಪ.
ನಿನಗ ಆದ ಲುಕ್ಷಾನ್ ನೀ ಧೈರ್ಯ ಮಾಡಬೇಕು. ನಿನ್ನ ಧೈರ್ಯನ ಈಗ ಮತ್ತೆ ಮನೆತನ ನಡೆಸೋದು. ನಾನು ಇದಾದ ಕೂಡಲೇ ಘಟನಾದ ಸ್ವಲ್ಪ ಟೈಮ್ಗೆ ನನಗೆ ತಿಳಿತು. ಅಷ್ಟೇ ಅಲ್ಲ, ಯಾರೋ ಒಬ್ಬರು ಆ ವಿಡಿಯೋನೂ ಹಾಕಿಬಿಟ್ರು. ಜಗಲಿ, ನಮ್ಮ ಚೆನ್ನಪ್ಪ ಜಗಲಿ ಹಾಕೊಂತ ವಿಡಿಯೋ ಹಾಕಿದವ.
ಚೆನ್ನಪ್ಪ
ಅದನ್ನು ಅದನ್ನ ವಿಡಿಯೋನ ತೋರಿಸಿದ ನಾನು. ನೊಂದ್ಕೊಂಡ್ರು. ಧೈರ್ಯ ಮಾಡ್ಬೇಕಮ್ಮ, ನಿನಗಾದ ಲುಕ್ಸಾನಿ ಯಾರಿಗೂ ಬರ್ಸೋಕ್ಕಾಗಲ್ಲ. ಅದು ನಿನ್ನ ಧೈರ್ಯನ ಅದನ್ನು ಹೆಂಗೆ ಎದುರಿಸ್ತೈತಿ ಎದುರಿಸೋದು. ಪರಿಹಾರ ಕೊಟ್ಟು ಕಳ್ಸ್ಯಾರ. ಆ ಪರಿಹಾರ ಇಲ್ಲಿ ಕೊಡ್ತೀವಿ, ಅದನ್ನು ಸದುಪಯೋಗ ಮಾಡಿಕೊಡ್ರಿ. ಅವ್ನ ಮದುವೆ ಆಗಿತ್ತನ ಒಂದು?
ಇಲ್ಲ, ಸಣ್ಣ
ಇಲ್ಲ.
ಸರ್ ಹುಡುಗ
ಹಾಂ, ಹುಡುಗ ನೋಡ್ಬೇಕು.
ಸರ್ ಸ್ವಲ್ಪ
ಸರ್. ಅದ್ರ ಜೊತೆಗೆ ಸರ್ ಆದ ಇವರೆಲ್ಲರಿಗೂ ಭೂ ಅಡತಣೆ ಯೋಜನೆ ಅಡಿ ಒಳಗೆ ಸರ್, ಇವ್ರಿಗೆ ಯಾರಿಗೂ ಭೂಮಿನಲ್ಲ ಸರ್, ಅಟ್ಲೀಸ್ಟ್ ಒಂದು ಎರಡು ಎಕರೆ ಅವ್ರಿಗೆ ಭೂಮಿ ಬರುತ್ತೆ ಸರ್.
ಅಲ್ಲಿ ಅರ್ಜಿ ಮಾಡಿಸ್ರಿ ಮಾಸ್ತರ.
ಹ್ಞೂ ಸರ್.
ಆಮೇಲೆ ಅದಲ್ದ ಮತ್ತೆ ಬೇರೆ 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 ಪರಿಹಾರ ಬರ್ತಾವೆ. ಇದಲ್ದನ. ಹಾಂ,
ತಡ್ಕೋರು, ಸಮಾಧಾನ ಇರ್ಲಿ.
ಹ್ಞೂ
Sir, side side sir side sir ಅಣ್ಣ, ಸೈಡ್ ಸರ್. ಸೈಡ್ ಸೈಡ್ ಬರ್ರಿ ಒಂದಿಷ್ಟ. ಕೈ ತೆಗೀರಿ, ಕೈ ತೆಗೀರಿ.
ಅವರಿಗೆ ಬೆಳಗ್ಗೆ ಮುಂಜಾನೆ ಎದ್ದ ತಕ್ಷಣ ಎಲ್ಲರಿಗೂ ಸರ್ಪ್ರೈಸ್ ಕೊಡೋಣ ಅಂತೇಳಿ ಕೊರೋನಾ
ಸಾಹೇಬ್ರ ಕಾಣವಲ್ರಿ.
ಅಲ್ಲಿ ಕಂಬ ಬರುತ್ತೆ ಸರ್.
ಇದು
ಇಪ್ಪತ್ತೈದು ಫೂಟ್ ಮಾಡ್ಯಾರ
ಒತ್ಬೇಡ, ಕ್ಯಾಮ್ರಾ ಒತ್ಬೇಡ ಸರ್.
ಕಂಬ ಕೂಡ ಐತೆ ಸರ್, ಅದಕ್ಕೆ ತಂದು ಕಟ್ಟಿ ಮ್ಯಾಲೆ ಇದು ಮಾಡೋದು ಸರ್. ಅದು. ಅದು ಯಾವಾಗ ಅದಕ್ಕೆ ಹಿಡ್ಕೊಂಡ್ಬಿಟ್ರೆ ಸರ್ ಶಾಕ್.
ಸಾಹೇಬ್ ಸಾಹೇಬ್
ಜಯೇಶ್ ಪಾಟೀಲ್ ಇಲ್ಲ ಸರ್.
ಅಲ್ರಿ
ಇವ ಹನುಮಂತಪ್ಪನ ಮೊದಲೇ ಕುಂತಿರ್ತಾವ ಯಾವನೋ ವಿಡಿಯೋದಾಗ.
ಹಾಂ, ಚೇರ್
ಅವನ ಗೆಳೆಯ ಅಂತಂದ್ರಿ ಓ ಇನ್ನೊಬ್ಬ ಸುಬ್ಬ ಸುಬ್ಬೆ ಅಂತಂದ್ರಿ ಅವರೇ ಹನುಮಂತ ಹನುಮಂತ ಹೌದು.
ಹಾಂ, ಅವ ಅವ್ನ ಕರಿತಿದ್ದಲ್ಲಿ ಮಂಜು
ಆ ನೀರು ಕುಡ್ಸಕ್ಕಿಲ್ಲ ಸ್ಪಾಟ್ ಸ್ಪಾಟ್.
ಹೌದಾ? ಇವ ಸಣ್ಣವನ.
ಇವ ಸಣ್ಣ ಸೆಕೆಂಡ್ ಫಸ್ಟ್ ಹಿರಿಯವ ಹೆಂಡತಿ ಕಟ್ಕೊಂಡು ಇದಕ್ಕ.
ಮಗಳ್ರಿ, ಒಂದ ಮಗಳ್ರಿ.
ಹ್ಞೂ ಹ್ಞೂ
ಇದು ಒಂದು ಮಗಳು ಐತಿ.
ಆಕೆನ ಕರೆ ಕಳ್ಸ್ಕೊಂಡಿದ್ದ ಸರ್ ಅವ.
ಹ್ಞೂ
ಹಾಂ, ಯಶನ ಅಳಬೇಡ ಮಗ.
ಧೈರ್ಯ ಮಾಡ್ಬೇಕು ಯಜಮಾನ.
ಇನ್ನೇನು ಮಾಡಿದ್ರಂಗ?
ಈ ಘಟನೆ ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯನವ್ರಿಗೆ ಹೇಳಿದೆ, ಅವ್ರು ಶಾಕ್ ಆದಂಗೆ ಆದ್ರು. ಆಮೇಲೆ ಆ ವಿಡಿಯೋ ಏನ್ರಿ ಇದು, ಸಾಯುವುದನ್ನು ವಿಡಿಯೋ ಮಾಡ್ದಂಗೆ ಐತಲ್ಲ ಇದು ಅಂತ.
ಹೌದು ಹೌದು ಸರ್, ಹಂಗೈತೆ ಸರ್. ಒಂದು ಒಂದು ಸೆಕೆಂಡ್ ನೋಡಿ,
ಕಟ್ಟಿಗಿತ್ತಂದ್ರೆ ಏನಾಕಿದ್ದಿಲ್ವಾ ಅಂದ್ರೆ ಹಾಕಿದ್ರು ಸಹಿತ ಕಮ್ಮಿ ಆಕಿತ್ತು, ಕಮ್ಮಿ ಆಕಿತ್ತು.
ಅಷ್ಟು ಪ್ರಮಾಣ ಹಾಕಿರ್ಲಿಲ್ಲ ಸರ್.
ನಿಮ್ಗಾದ ಲುಕ್ಸಾನಿಗೆ ಅದೇನೂ ಅಲ್ಲ, ಆದರೂ ಧೈರ್ಯದಲ್ಲೇ ಬದುಕು ಮಾಡಬೇಕು. ಇಲ್ಲೇ ಇರಲಿ.
ಇಬ್ರು ಹೇಳ್ತಾರೆ.
ತೋರಿ ತೋರಿ ಹೊಳಿಸಿ.
ತಗೊಳಮ್ಮ.
ಹಾಂ, ನೂರು.